ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ನೋಡಿ, ನಾನೊಂದು ಸ್ವೀಟಿನ ಜೊತೆಗೆ ಬಂದಿದ್ದೀನಿ. ಈ ಸ್ವೀಟು ನೋಡಿ, ಹಾಲ್ಗಿಣ್ಣು, ಹಾಲ್ಬಾಯಿ, ಬರ್ಫಿ ಏನು ಬೇಕಾದ್ರೂ ಹೇಳ್ಬೋದು ಇದಕ್ಕೆ ಹೆಸರು. ನೋಡಿ, ಅದರ ಜೊತೆಗೆ ಬಂದಿದ್ದೀನಿ ನಾನು ಅದನ್ನು ಮಾಡೋಕ್ಕೆ. ಬನ್ನಿ ಮಾಡೋಣ. ಈ ಮಾಡೋಕ್ಕೆ, ಇದು ಹಾಲ್ಬಾಯಿ ಮಾಡೋಕ್ಕೆ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ಹಿಂಗೆ ನೋಡ್ಕೊಂಬರೋಣ. ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ, ಹಾಲ್ಬಾಯಿ, ಹಾಲ್ಗಿಣ್ಣು ಅಂತಲೇ ಬೇಕಾದ್ರೂ ಹೇಳ್ಬೋದು. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಸಾಮಾನುಗಳು ತೋರಿಸ್ತೀನಿ, ಮಾಡೋ ವಿಧಾನ ತೋರಿಸ್ತೀನಿ. ನೋಡಿ, ಇದೊಂದು ಬೌಲಲ್ಲಿ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಒಂದು 4ರಿಂದ 5 ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೋತೀನಿ ಅದನ್ನು. ಮಿಕ್ಸಿ ಮಾಡ್ಕೋಬೇಕು ನೈಸ್ಗೆ. ಇದು ಊಟದಕ್ಕಿನೇ ಹಾಕ್ಕೊಂಡಿದ್ದೀನಿ, ನೀವು ಯಾವ ಅಕ್ಕಿ ಬೇಕಾದ್ರೂ ಹಾಕ್ಕೊಳ್ಳಿ. ಒಂದು 2-3 ಸಲ ತೊಳೆದು ನೀರು ಹಾಕಿ ಒಂದು 4ರಿಂದ 5 ಗಂಟೆ ನೆನೆಸ್ಕೊಂಡಿದ್ದೀನಿ. ಮತ್ತು ಬಲ್ತಿರೋದೊಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ಬಲ್ತಿರೋದು ತೊಗೋಬೇಕು ಇದಕ್ಕೆ, ಹಂಗಾರೆ ಟೇಸ್ಟ್ ಚೆನ್ನಾಗಿರ್ತದೆ, ಚೆನ್ನಾಗೂ ಬರುತ್ತೆ. ನೋಡಿ, ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡನ್ನೂ ಹಾಕ್ಕೊಂಡು ರುಬ್ಕೊಂಬಂದ್ಬಿಡ್ತೀನಿ. ನೋಡಿ, ನೀರು ಹಾಕ್ಕೊಂಡು ಇದು ಸಮಯ ಅಷ್ಟು ನೀರು ಹಾಕ್ಕೋಬೇಕು, ನುರಿಯಷ್ಟು. ಚೆನ್ನಾಗಿ ನುರಿಬೇಕಲ್ಲ ಕಾಯಿ ಅಕ್ಕಿ ಅಲ್ಲವ, ನುಣ್ಣಗೆ ರುಬ್ಕೊಂಬರೋಣ. ನೋಡಿ ಸ್ನೇಹಿತರೆ, ಈ ಥರ ನೈಸಿಗೆ ರುಬ್ಕೊಂಬಂದಿದ್ದೀನಿ. ಈ ಥರ ಜ್ಯೂಸ್ ಸೋಸ ಜಾಲರಿಗೆ ಹಾಕ್ಕೊಂಡು ಸೋಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, 2 ಸಲ ರುಬ್ಕೊಂಡು ರಸ ತೊಗೊಂಡಿದ್ದೀನಿ. ಇಷ್ಟು ಸಿದ್ರೆ ಬಂದಿದೆ, ಇದು ಆಚೆ ಬಿಸಾಕೋಣ. ಈಗ ಎಷ್ಟು ಬಟ್ಲಾಗುತ್ತೆ ಅಳತೆ ಮಾಡ್ಕೊಳ್ಳೋಣ. ಇದರಲ್ಲಿ ಕಾಯಿ ಅಕ್ಕಿ ಆಡಿಸ್ಕೊಂಡಿರೋದು ಜ್ಯೂಸು ಎಷ್ಟು ಬಟ್ಲಾಗುತ್ತೆ ನೋಡೋಣ. 1, 2, 3, 4, ನೋಡಿ 5, 5 ಬಟ್ಲಾಗಿದೆ. ನೋಡಿ ಸ್ನೇಹಿತರೆ, ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈಗ ತಳ ಹಿಡಿದಂಗೆ ಜೋರು ಉರಿ ಮಾಡಿಕೊಂಡು ತಿರುಗಿಸ್ತಾ ಇರಬೇಕು. ಅದು ಸ್ವಲ್ಪ ಗಟ್ಟಿಯಾಗಿ ಬಂದಾದಮೇಲೆ ಉರಿನ ಸ್ಲೋಗೆ ಇಟ್ಕೋಬೇಕು, ಜಾಸ್ತಿ ಇಟ್ಕೋಬಾರ್ದು. ಈಗ ಇದರೊಳಗೇನೆ ಬೆಲ್ಲ ಹಾಕ್ತೀನಿ. ಬೆಲ್ಲ ಕರಗಿಸೋ ಅವಶ್ಯಕತೆ ಇಲ್ಲ. ಇದೇನು ಅಂತಂದರೆ ಆರ್ಗ್ಯಾನಿಕ್ ಬೆಲ್ಲ ಇದು, ಹಾಗಾಗಿ ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ನಾನು ಹಾಗೆ ಹಾಕ್ತಾಯಿದ್ದೀನಿ. ನೋಡಿ, ಇದರಲ್ಲಿ 1 ಕಪ್ ಹಾಕಿದ್ದೀನಿ. ಈಗ ನೋಡಿ, ಇನ್ನೊಂದು ಕಾಲು ಕಪ್ ಹಾಕ್ತೀನಿ, ಸಾಕು. ಸ್ವೀಟು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕೋಣ. ತಿನ್ನೋರು ಬೇಕಾದ್ರೆ 1.5 ಕಪ್ ಹಾಕೊಳ್ಳಿ, ಸರಿ ಹೋಗುತ್ತೆ. ನಮಗೆ ಜಾಸ್ತಿ ನಮ್ಮನೇಲಿ ಯಾರೂ ಸ್ವೀಟ್ ತಿನ್ನಲ್ಲ, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಹಾಕೋತೀನಿ. ಇದು ನೋಡಿ ಹಾಲು ಬೈ ಅಂತ ಕರಿಬೋದು, ಹಾಲು ಗಿಣ್ಣು ಅಂತ ಕರಿಬೋದು. ಇದು ತಿರುವಾಲುಂಡ್ಲಿಗೆ ಅಂತ ಹಳ್ಳಿಲೆಲ್ಲ ತಿರುವಾಲುಂಡ್ಲಿಗೆ ಅಂತಾರೆ. ಇದನ್ನು ತಿರುವಿ ತಿರುವಿ ಬೇಯಿಸ್ತೀವಲ್ಲ, ಅದಕ್ಕೆ ಇದಕ್ಕೆ ಹೆಸರು ತಿರುವಾಲುಂಡ್ಲಿಗೆ ಅಂತ. ಹಿಂದೆ ನಾವೆಲ್ಲ ಮೂರು ಮೂರು ಕಾಯಿ ನಾಲ್ಕು ನಾಲ್ಕು ಕಾಯಿನ ಕಲ್ಲಲ್ಲಿ ರುಬ್ತಿದ್ವಿ. ಅಕ್ಕಿ ನೆನೆಸ್ಕೊಂಡು ಅಕ್ಕಿ ನಾಲ್ಕು ನಾಲ್ಕು ಐದೈದು ಕಾಯಿ, ದೊಡ್ಡ ದೊಡ್ಡ ಮನೆಗಳಲ್ಲಿ ತುಂಬ ಜನ ಇರೋರಲ್ಲ, ತುಂಬ ಫ್ಯಾಮಿಲಿ. ಆವಾಗ ಏನು ಮಾಡೋರು, ನಾಲ್ಕು ನಾಲ್ಕು ಕಾಯಿ ಐದೈದು ಕಾಯಿ ರುಬ್ತಿದ್ದಿದ್ದು. ರುಬ್ಬಿಟ್ಟು ಹಿಂಗೆ ತಿರುವಿ ತಿರುವಿ ದಪ್ಪ ಇರೋ ತಳ ದಪ್ಪ ಇರಬೇಕು, ಆ ಥರ ಪಾತ್ರೆ ಇಟ್ಕೋತಿದ್ರು. ಇಟ್ಕೊಂಡು ನಾವು ಕಾಣಂಗೆ ಹಿಂಗೆ ಮಾಡ್ತಿದ್ದಿದ್ದು. ದಪ್ಪ ಇರ್ಬೇಕು ತಳ, ಆ ಥರ ಪಾತ್ರೆ ಇಟ್ಕೊಂಡು ಹಿಂಗೆ ತಿರುವಿ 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 ಕೈ ಬಿಡಬಾರ್ದು ಇದನ್ನು, ಬಿಟ್ಟರೆ ತಳ ಹಿಡಿಯುತ್ತೆ. ಹಾಗಾಗಿ ಹಿಂಗೆ ತಿರುವಿ ತಿರುವಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ವಯಸ್ಸಾದವ್ರಿಗೆ ಮಕ್ಕಳಿಗೆ ಅಂತೂ ಬಾಯಿಗೆ ಇಡೋದು ಅಷ್ಟೇ ನಮಗೆ ಗೊತ್ತಾಗೋದು, ಇನ್ನು ಅದು ಹೆಂಗೆ ಹೋಗುತ್ತೆ ಒಳಗೆ ಅಂತಲೇ ಗೊತ್ತಿಲ್ಲ, ಆ ಥರ ಇರುತ್ತಿದ್ದು. ಇದಕ್ಕೇನು ಸಕ್ಕರೆ ಬೇಡ, ತುಪ್ಪ ಬೇಡ. ತುಪ್ಪ ತಟ್ಟೆಗೆ ಸವರಕ್ಕೆ ಮಾತ್ರ ಬೇಕಷ್ಟೇ, ಇನ್ನೇನು ಕಲ್ಲರ್ ಬೇಡ, ಎಂಥದ್ದು ಬೇಡ ಇದಕ್ಕೆ. ಸಕ್ಕರೆ, ಹಾಲು, ತುಪ್ಪ ಏನು ಬೇಡ ನೋಡಿ. ಬೆಲ್ಲ ಒಂದಿದ್ರೆ ಸಾಕು, ತೆಂಗಿನಕಾಯಿ ಅಕ್ಕಿ ಇದ್ರೆ ಸಾಕು, ಒಂದು ಏಲಕ್ಕಿ ಪುಡಿ ಅಷ್ಟೇ ಸಾಕಿದು. ಒಂದು ಸ್ವೀಟ್ ಮಾಡಿಬಿಡ್ಬೋದು ನೋಡಿ. ನೋಡಿ ಸ್ನೇಹಿತರೆ, ಎಷ್ಟು ಗಟ್ಟಿಯಾಗಿ ಬಂದಿದೆ. ಸಣ್ಣ ಉರಿಲೇ ಬೇಯಿಸ್ಕೊಂಡಿದ್ದೀನಿ ಇದನ್ನು. ಸಣ್ಣ ಉರಿಲಿ ಬೆಂದಿರೋದಕ್ಕೆ ಚೆನ್ನಾಗಿ ಬರ್ತಾಯಿದೆ. ನಾವು ಮಿಕ್ಸಿಲಿ ರುಬ್ಕೊಂಡು ಈ ಜ್ಯೂಸ್ ಸೋಸೋ ಜಾಲರಿನಲ್ಲಿ ರುಬ್ಕೋತೀವಿ, ಸೋಸ್ಕೋತೀವಿ. ಹಿಂದಿನವರೆಲ್ಲ ಬಿಳಿ ಖಾದಿ ಬಟ್ಟೆ ಪಂಚೆ ಬರ್ತಿತ್ತು ನೋಡಿ, ಬಿಳಿ ಬಟ್ಟೆ, ಆ ಪಂಚೆನಲ್ಲಿ ಸೋಸ್ಕೊಳ್ಳೋರು. ಸ್ವಲ್ಪನೂ ತರಿ ಇರಬಾರ್ದು ಅಂತ ಅಷ್ಟು ಚೆನ್ನಾಗಿ ಬರ್ತಿತ್ತು. ನಾವೀಗ ಜಾಲರಿ ತಗೊಂಡು ಸೋಸ್ಕೋತೀವಿ, ಆ ಥರ ಅಲ್ಲ, ಅವರು ಪಂಚೆನಲ್ಲಿ ಸೋಸಬೇಕು ನೋಡಿ. ತಳ ಬಿಡಬೇಕು, ಸುತ್ತ ತಳ ಬಿಡಬೇಕು. ಹಿಂಗೆ ತಳ ಬಿಟ್ಟು ಬಂದರೆ ಇದು ಕೊಬ್ಬರಿ ಎಣ್ಣೆ ಬರುತ್ತಲ್ವ, ಕೊಬ್ಬರಿನಲ್ಲಿ ತಳ ಬಿಡುತ್ತಿದು. ಸ್ವಲ್ಪ ಚೂರು ಚೂರು ಉರಿ ಜಾಸ್ತಿ ಮಾಡ್ಕೊಂಡು ಮಾಡ್ಕೊಂಡು ಚೂರು ಕಡಿಮೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ತಿರುಗಿಸಿದ್ರೆ ತಳೆ ಬಿಡುತ್ತೆ. ತಳ ಬಿಟ್ಟಾದಮೇಲೆ ಚೆನ್ನಾಗಿ ಬೆಂದಿದೆ, ಇದು ಆಗಿದೆ ಅಂತ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಾಣಲೆ ಬಿಡ್ತಾಯಿದೆ ಈಗ. ನೋಡಿ, ಇನ್ನೊಂದು 2 ನಿಮಿಷ ಆಗೋಯ್ತು. ಏಲಕ್ಕಿ ಪುಡಿ ಹಾಕ್ಬಿಡೋಣ ಈಗ. ಫಸ್ಟೇ ಹಾಕ್ಬಿಟ್ರೆ ಅದ್ರ ಸ್ಮೆಲ್ ಇರಲ್ಲ, ಈಗ ಹಾಕಿದ್ರೆ ಚೆನ್ನಾಗಿ ಸ್ಮೆಲ್ ಇರುತ್ತೆ ಅಂತ ಸ್ವಲ್ಪ ಒಂದು ಚುಟ್ಕಿ ಹಾಕಿದ್ದೀನಿ ನೋಡಿ. ಒಂದೇ ಒಂದು ಚುಟ್ಕಿ ಉಪ್ಪು ಹಾಕ್ತೀನಿ, ಬ್ಯಾಲೆನ್ಸ್ ಆಗುತ್ತೆ ಅದು. ಸ್ವೀಟ್ಗೆ ಒಳ್ಳೆ ಟೇಸ್ಟ್ ಕೊಡ್ತದೆ ಒಂಚೂರು ಉಪ್ಪು ಹಾಕಿದ್ರೆ. ನೋಡಿ ಸ್ನೇಹಿತರೆ, ನೋಡಬೇಕಾದ್ರೆ ಇದು ಹೆಂಗೆ ಬಂದಿದೆ ಅಂದರೆ, ಹಿಂಗೆ ಸ್ಪೂನ್ಗೆ ಹಾಕ್ಕೊಂಡು ನೋಡಿ, ಹಿಂಗೆ ಮುಟ್ಟಿದ್ರೆ ಕೈಗಂಟಬಾರ್ದು ನೋಡಿ, ಕೈಗಂಟ್ತಾ ಇಲ್ಲ ನೋಡಿ. ಹಿಂಗೆ ಮುಟ್ಟಿದ್ರೆ ಕೈಗಂಟು ಅಂಟಿಲ್ಲ ಅಂದರೆ ಅದು ನೋಡಿ, ಹಿಂಗೆ ಅಂಟ್ತಾ ಇಲ್ಲ ಅಂದರೆ ಅದು ಆಗಿದೆ ಅಂತ. ಈಗ ತೆಗೆದು ಸುರ್ಕೊಳ್ಳೋಣ. ಈಗ ನೋಡಿ, ಈಗ ಕೇಕ್ ಮೋಲ್ಡ್ಗೆ ತೆಗೆದು ಹಾಕೋತೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಬರ್ತಾಯಿದೆ ಅಲ್ವಾ? ಈಗ ನೋಡಿ, ಇದನ್ನು ಹಿಂಗೆ ಮಾಡಿ ಟ್ಯಾಪ್ ಮಾಡೋಣ. ಟ್ಯಾಪ್ ಮಾಡಿಬಿಟ್ಟು ಇದನ್ನು ಹಿಂಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಈ ಥರ ಟ್ಯಾಪ್ ಮಾಡಿ ಇಟ್ಟಿದ್ದೀನಿ. ತಣ್ಣಗಾಗಲಿ ಇದು, ಆಮೇಲೆ ಕಟ್ ಮಾಡೋಣ. ನೋಡಿ ಸ್ನೇಹಿತರೆ, ಸ್ವಲ್ಪ ತಣ್ಣಗಾಗಿದೆ ಈಗ. ನೋಡಿ ಎಷ್ಟು ಚೆನ್ನಾಗಿ ಹಂಚೆಲ್ಲ ಬಿಟ್ಕೊಂಡಿದೆ ಅಂದರೆ ತುಂಬ ಚೆನ್ನಾಗಿ ಹಂಚಿಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಸುತ್ತ. ಈಗ ಕಟ್ ಮಾಡೋಣ. ನೋಡಿ, ತಟ್ಟೆ ಒಳಗೆ ದಬ್ಬಾಕಿದ್ದೀನಿ ಈಗ. ನೋಡಿ, ವಾ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಅದ್ಭುತವಾಗಿ ಬಂದಿದೆ. ನೋಡಿ, ನಮಗೀಗ ಯಾವ ಶೇಪಿಗೆ ಬೇಕೋ ನಾವು ಕಟ್ ಮಾಡ್ಕೋಬೋದು. ನೋಡಿ ಈಗ ನೋಡಿ ಎಷ್ಟು ಚೆನ್ನಾಗಿ ಬಳಕ್ತಾ ಇದೆ ಅಂದರೆ ಕಟ್ ಮಾಡೋಕ್ಕೆ ಆಗಲ್ಲ, ಆ ಥರ ಬಳಕ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಬಳಕ್ತಾ ಇದೆ ಅಂತ ನೋಡಿ. ನಮಗೆ ಚಿಕ್ಕದು ಬೇಕೋ ದೊಡ್ಡದು ಬೇಕೋ ಯಾವ ಥರ ಬೇಕು, ಡೈಮಂಡ್ ಶೇಪ್ ಬೇಕೋ ಸ್ಕ್ವಯರ್ ಬೇಕೋ ಹಿಂಗೆ ಕಟ್ ಮಾಡ್ಕೋಬೋದು ನಾವು. ನೋಡಿ ಈ ಥರ ನೋಡಿ, ಕಟ್ ಮಾಡೋಕ್ಕೆ ಹೋದ್ರೇ ಇದ್ರ ಜೊತೆನೇ ಬರ್ತಾಯಿದೆ. ಎಷ್ಟು ಚೆನ್ನಾಗಿ. ಇದಕ್ಕೇನು ತುಪ್ಪನೂ ಸವರೋದು ಬೇಡ, ಅದರಲ್ಲೇ ಕೊಬ್ಬರಿಲೇ ಕಾಯಿನಲ್ಲಿ ಎಣ್ಣೆ ಇರುತ್ತಲ್ಲ, ಎಣ್ಣೆ ಅಂಶ ಅದೇನೇ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಒಂದೊಂದು ಪೀಸುವೆ ತೆಗಿತೀನಿ ನೋಡಿ. ವಾ ಎಷ್ಟು ಚೆನ್ನಾಗಿ ಬಂದಿವೆ ನೋಡಿ. ದಪ್ಪ ಇಷ್ಟಿರಲಿ ಅಂತ ದಪ್ಪ ಇಷ್ಟು ಮಾಡಿದ್ದೀನಿ, ಬಳಕ್ತಾವೆ ಹಾಗೆ ನಿಮಗೆ. ನೋಡಿ ಈಗ ಸರ್ವ್ ಮಾಡ್ತೀನಿ, ಕಟ್ ಮಾಡಿದ್ದೀನಲ್ಲ, ಸರ್ವ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿವೆ ಅಂದರೆ ಬಾಯಿಗಿಟ್ಟರೆ ಕರ್ರಗೆ ಹೋಗುತ್ತೆ ಹಾಗೆ ನೋಡಿ, ಅಷ್ಟು ಅದ್ಭುತವಾಗಿ ಬಂದವೆ. ಮಾಡೋದು ಗೊತ್ತಾಯ್ತಲ್ವ ಈಗ? ಹಿಂದಿನ ಕಾಲದಂಗೆ ತುಂಬ ಚೆನ್ನಾಗಿ ಕಲ್ಲಲ್ಲಿ ರುಬ್ಬು ಮಾಡೋದಾದರೆ ಇನ್ನೂ ಚೆನ್ನಾಗಿ ಬರ್ತವೆ, ಇದಕ್ಕಿಂತ ಇನ್ನೂ ಚೆನ್ನಾಗಿ ಬರ್ತವೆ. ಕೈಲಿಟ್ಟರೆ ಕೈಲೇ ನಿಲ್ಲಲ್ಲ, ಆ ಥರ ಹೋಯ್ತವೆ ನೋಡಿ. ನೋಡಿ ಆ ಥರ ಇದೆ ಅಂತೆ. ನಾನು ಸ್ವಲ್ಪ ದಪ್ಪಕ್ಕೆ ಮಾಡಿದ್ದೀನಿ, ತುಂಬ ಸಣ್ಣ ಮಾಡಿಲ್ಲ, ಸ್ವಲ್ಪ ದಪ್ಪನೇ ಇರಲಿ ಅಂತ. ನೋಡಿ ಈ ಥರ ದಪ್ಪಕ್ಕೆ ಮಾಡಿದ್ದೀನಿ ನಾನು, ತುಂಬ ಸಣ್ಣ ಏನು ಬೇಡ ಅಂದ್ಬಿಟ್ಟು ದಪ್ಪ ಮಾಡಿದ್ದೀನಿ. ನೋಡಿದ್ರಿ ಅಲ್ವಾ, ಸರ್ವ್ ಮಾಡಿದ್ದೀನಿ ಈಗ.
ವಿಡಿಯೋ ಇಷ್ಟ ಆಯ್ತಲ್ವ ನಿಮಗೆ? ಹೊಸಬರು ನೋಡ್ತಾಯಿದ್ರಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ಹಳಬರಿಗೆಲ್ಲ ನಾನು ಹೊಸಬರಿಗೆ ಹೇಳೋ ಮಾತೇನು ಅಂತಂದರೆ, ನಾನು ಯಾವುದೇ ವೀಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದಕ್ಕೇ ನೀವು ತುಂಬ ಜನ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿರಲ್ಲ, ಹಾಗೆ ನೋಡ್ತೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕೆ ನಿಮಗೆ thanks, ಧನ್ಯವಾದಗಳು ನಿಮಗೆ. ನಾನು ನೆಕ್ಸ್ಟು ಇನ್ನೊಂದು ಸೂಪರ್ ವಿಡಿಯೋ ಜೊತೆಗೆ ಬರ್ತೀನಿ. ನೋಡಿ, ಮುರಿದು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಬಾಯಿಗಿಟ್ಟರೆ ಕರ್ಗೋಗುತ್ತೆ ನೋಡಿ. Thank you.